ನೆನ್ನೆ ರಾತ್ರಿ ಕೋಲಾರದಲ್ಲಿ ಸುರಿದ ಭಾರೀ ಮಳೆಯಿಂದಾಗಿ Kolar ನಗರದ ಗಲ್ಪೇಟೆಯಲ್ಲಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮುಂಭಾಗ ಚರಂಡಿ ನೀರು ನಿಂತಿದ್ದು ಶಾಲಾ ಮಕ್ಕಳು ತೆರಳಲು ಪರದಾಟ ಪಡುವಂತಾಗಿದೆ. ಶಾಲೆ ಎದುರಿನ ಚರಂಡಿ ನೀರು ಸರಾಗವಾಗಿ ಹರಿಯದೆ ಅಲ್ಲೇ ನಿಂತಿರುವ ಕಾರಣ ನೀರನ್ನ ದಾಟಿ ಹೋಗಲು ಕಲ್ಲುಗಳ ಮೇಲೆ ನಡೆದಾಡಿಕೊಂಡು ಹೋಗುವ ದುಸ್ಥಿತಿ ಎದುರಾಗದು. ಮಳೆ ಆದಾಗಲೆಲ್ಲ ಶಾಲೆಗೆ ಹೋಗಿ ಬರಲು ವಿದ್ಯಾರ್ಥಿಗಳು ಪರಿತಪಿಸುವಂತಾಗಿದೆ. Kolar ನಗರಸಭೆ ಅಧಿಕಾರಿಗಳಿಗೆ ಮಾಹಿತಿ ನೀಡಿದರೂ ಗಮನಿಸದೆ ನಿರ್ಲಕ್ಷ್ಯ ವಹಿಸಿದ್ದು ಯಾವಾಗ ಸರಿಪಡಿಸುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಅಲ್ಲಿ ಕಾರುಗಳು ಎಲ್ಲ ನಿಲ್ಸಿರ್ತಾರೆ. ಅಲ್ಲಿ ಆ ಮೇಲದಿಂದ ನೀರು ಬರ್ತಾ ಇರ್ತದೆ, ಗಲೀಜು ನೀರೆಲ್ಲ. ಅಲ್ಲಿ ಕಲ್ಲೆಲ್ಲ ಇಕ್ತೀವಿ. ಒಂದೊಂದು ಸತಿ ನಾವು ಬಿದ್ದೋಗ್ತೀವಿ. ಅಲ್ಲಿ ಒಳಗಡೆ ಓಡಾಡೋಕ್ಕೆ ಬರೋದಕ್ಕೆ ಆಗೋದಿಲ್ಲ.
ಹ್ಞೂ.
ಅಲ್ಲಿ ಮೇಲದಿಂದನೂ ಬರ್ತಾ ಇರುತ್ತೆ ಸರ್.
ಹೇಳು, ಮಳೆ ಬಂದಾಗೆಲ್ಲ ಇದೆ.
ಗಲೀಜು ನೀರು ಎಲ್ಲ ಬಂದು ನಿಂತ್ಕೊಳ್ಳುತ್ತೆ ಸರ್.
ಅಲ್ಲಿ
ಮಳೆ ಬಂದಾಗ ಎಲ್ಲ ಬರುತ್ತೆ.
ಹೌದಾ? ಎಷ್ಟನೇ ಕ್ಲಾಸ್ ಓದ್ತಾ ಇದೀಯಪ್ಪ ನೀನು?
ಸೆವೆಂತ್.
ಯಾರನ್ನ ಬಿದ್ದೋಗಿದ್ದಾರಾ ನಡ್ಕೊಂಡು ನಡ್ಕೊಂಡ್ ಬರ್ಬೇಕಾರೆ ಸ್ಲಿಪ್?
ಹ್ಞೂ ಸರ್.
ಹಾಂ.
ಚಿಕ್ಕ ಒಂದು ಎರಡನೇ ಕ್ಲಾಸಲ್ಲೆಲ್ಲ ಬಿದ್ದೋಗ್ತಾರೆ ಸರ್.
ಹ್ಞೂ
ಜಾಸ್ತಿ ಇರ್ತೀವಿ ಸರ್.
ಹ್ಞೂ
ಮಳೆ ಬಂದರೆ ಓಡಾಡೋಕ್ಕೆ ಆಗಲ್ಲ ಸರ್. ಎಲ್ಲ ಹಾಕ್ಕೊಂಡು ಹೋಗೋದು ಸರ್, ಇಲ್ಲಾಂದರೆ ಅಲ್ಲಿಂದ ಹೋಗೋದು ಸರ್.
ಹ್ಞೂ. ಹಾಂ.
ಅದೆಲ್ಲ ತುಂಬೋಗುತ್ತೆ ಸರ್, ಹೋಗೋಕ್ಕೆ ಆಗಲ್ಲ ಸರ್. ನೀರೆಲ್ಲ ನಿಂತ್ಕೊಳ್ಳುತ್ತೆ ಸರ್.
ಹ್ಞೂ.
ಆ ಬಿಲ್ಡಿಂಗ್ ಒಳಗಡೆದಿಂದ ಎಲ್ಲ ಬರುತ್ತೆ ಸರ್. ಅಲ್ಲಿ ಪೈಪ್ ಹಾಕಿದ್ದಾರೆ ಸರ್.